ಶ್ರೀ ಸುಧಾಕರ್ ರಾವ್ ಸೌಜನ್ಯ ಪ್ರಕರಣದಲ್ಲಿ ಆರೋಪ ಸ್ಥಾನದಲ್ಲಿ ನಿಂತಹ ಯಾರು ನಮ್ಮ ಸಂತೋಷ್ ರಾವ್ ಅವರ ತಂದೆ, ವೃತ್ತಿಯಲ್ಲಿ ಉಪಾಧ್ಯಾಯರಾಗಿದ್ದರು, ಶಿಕ್ಷಕರಾಗಿದ್ದರು. ಸಾವಿರಾರು ಮಕ್ಕಳಿಗೆ ಅವರು ಪಾಠ ಹೇಳ್ಕೊಟ್ಟಂಥವರು. ಇವತ್ತು ಅವರು ದೈವಾಧೀನರಾಗಿದ್ದಾರೆ. ಅಂದರೆ ವಯಸ್ಸಾಗಿತ್ತು ಸರಿಯೇ, ಅವ್ರಿಗೆ ಕೆಲವೊಂದು ಅನಾರೋಗ್ಯಗಳು ಕಾಡ್ತಾ ಇತ್ತು ಸರಿಯೇ, ಆದರೆ ಎಲ್ಲಕ್ಕಿಂತ ಹೆಚ್ಚಾಗಿ ಮಾನಸಿಕವಾಗಿ ಜರ್ಜರಿತರಾಗಿ ಹೋಗಿದ್ರು. ಈ ಒಂದು ಹನ್ನೆರಡು ವರ್ಷ ಅವರು ಪಟ್ಟಂಥ ಪಾಡೇನಿದೆ ಅಷ್ಟಿಷ್ಟಲ್ಲ. ಒಬ್ಬ ತಂದೆಯಾಗಿ, ಒಬ್ಬ ಶಿಕ್ಷಕನಾಗಿ, ಒಂದು ಸಮಾಜಕ್ಕೆ ಹೆದರುವಂತಹ ಒಂದು ಮ ಒಬ್ಬ ವ್ಯಕ್ತಿಯಾಗಿ ಏನೆಲ್ಲ ಆರೋಪಗಳು ಬಂದು ಅಲ್ಲ, ನನ್ನ ಮಗ ಅತ್ಯಾಚಾರಿ ಅಂತ ಅನ್ನಿಸ್ಕೊಂಬಿಟ್ನಲ್ಲ ಅಂತ ಹೇಳೋದು. ಆದರೆ ನ್ಯಾಯ ಸಿಗಲಿಕ್ಕೆ ಅವರಿಗೆ ಹನ್ನೆರಡು ವರ್ಷ ಆಯಿತು. ಕೊನೆಗೂ ಸಿ ಬಿ ಐ ನ್ಯಾಯಾಲಯ ಈ ಪ್ರಕರಣದಲ್ಲಿ, ಅಂದರೆ ಸೌಜನ್ಯ ಪ್ರಕರಣದಲ್ಲಿ ಸಂತೋಷ್ ರಾವ್ ಮುಗ್ಧ ಇದ್ದಾನೆ. ಮುಗ್ಧ ಅಂತಂದರೆ totally innocent, charge sheet no way connected with the accused ಅನ್ನುವಂಥದ್ದು. ಯಾವುದೇ ರೀತಿಯಲ್ಲೂ ಆತ ಇಲ್ಲಿ ಒಂದು ಸಣ್ಣ ಪ್ರಮಾಣದಲ್ಲೂ ಆರೋಪ ಸ್ಥಾನದಲ್ಲಿ ನಿಲ್ಲಕ್ಕೆ ಆಗೋದೇ ಇಲ್ಲ ಅಂತ ಕೋರ್ಟು ತೀರ್ಪಿಗೆ ಬಂದು ನಿಲ್ಲುತ್ತೆ, ಕನ್ಕ್ಲೂಷನಿಗೆ ಬಂದು ನಿಂತಿರುವಂಥದ್ದು. ಅದು ಮಾತ್ರ ಅದು ಮಾತ್ರ ಅವರಿಗೆ ಒಂದು ಸಮಾಧಾನ ಕೊಟ್ಟಿರುವಂಥದ್ದು, ಒಂದು ನ್ಯಾಯ ಕೊಟ್ಟಿರುವಂಥದ್ದು. ಆ ಸಂದರ್ಭದಲ್ಲಿ ನಾವು ಸೌಜನ್ಯಳ ಸಾವಿಗೆ ನ್ಯಾಯ ಕೊಡಿಸ್ಬೇಕಾದ್ರೆ ಅದ್ರ ಜೊತೆ ಜೊತೆಯಾಗಿ ವಿನಾಕಾರಣ ಆರೋಪವನ್ನು ಹೊತ್ತಂತಹ ಸಂತೋಷ್ ರಾವ್ ಮತ್ತು ಅವರ ತಂದೆಯವರು, ಅವರನ್ನೂ ಕೂಡ ನಾವು ಕಾನ್ಸಂಟ್ರೇಟ್ ಮಾಡಬೇಕು, ಅವ್ರ ಹತ್ರ ಹೋಗಿ ಮಾತಾಡಬೇಕು, ಅವ್ರಿಗೂ ಕೂಡ ಒಂದು ಸಾಂತ್ವನ ಕೊಡಬೇಕು ಅಂತ ಅನಿಸಿತ್ತು ನ್ಯಾಚುರಲ್ ಆಗಿ. ಅವರ ಮನೆಗೂ ಕೂಡ ಹೋಗಿದ್ವಿ, ಅವರನ್ನು ಮಾತಾಡಿಸಿದ್ವಿ. ಅವರ ಮನೆಗಳಿಗೆ ಹೋಗಿ ಮಾತಾಡೋದು ಮಾತ್ರ ಅಲ್ಲ, ನಾವು ಏನಾದರೂ ಕನ್ಸ್ಟ್ರಕ್ಟಿವ್ ಆಗಿ ಅವರಿಗೆ ನಮ್ಮ ಸಾಂತ್ವನವನ್ನು ಕೊಡಬೇಕು, ಬಾಯಿ ಮಾತು ಮಾತ್ರ ಆಗೋದಿಲ್ಲ ಅಂಥೇಳಿ ನಾವೇ ನಮ್ಮ ಕೆಲವು ಸ್ನೇಹಿತರುಗಳು ಸೇರಿ, ಇದು ಯಾರಿಗೂ ಸಂಬಂಧಪಟ್ಟಂಥದ್ದಲ್ಲ, ನಾವೇ ನಮ್ಮ ಹಣವನ್ನು ಹಾಕಿ, ನಮ್ಮ ಪಾಕೆಟ್ ಮನಿ ನಮ್ಮ ಪಾಕೆಟ್ ಮನಿಯನ್ನು ಹಾಕಿ ಅವರ ಮನೆಯನ್ನು ರಿಪೇರಿ ಮಾಡುವಂಥದ್ದು, ಮತ್ತು ಆ ಮನೆಗೆ ಒಂದಿಷ್ಟು ಸುಣ್ಣ ಬಣ್ಣವನ್ನೆಲ್ಲ ಹೊಡೆಸ್ಕೊಡುವಂಥ ಕೆಲಸಗಳನ್ನ ಇಷ್ಟು ಮಾಡಲಿಕ್ಕೆ ಸಾಧ್ಯ ಆಯಿತು ಅಷ್ಟೇ ನಮಗೆ. ಅಂದರೆ ಒಂದು ಒಂದು ಆ್ಯಕ್ಟ್ ಮೂಲಕ, ಒಂದು ಕೆಲಸದ ಮೂಲಕ ನಮ್ಮ ಪಶ್ಚಾತ್ತಾಪವನ್ನಾಗಲಿ ಅಥವಾ ನಮ್ಮ ಸಾಂತ್ವನವನ್ನು ತೋರಿಸ್ಬೇಕು ಅಂತ ಹೇಳುವಂಥದ್ದು ಅವತ್ತಿನ ನಿಲುವಾಗಿತ್ತು. ಅದು ಮಾಡಿದ್ವಿ, ನಮಗೂ ಒಂದು ರೀತಿ ಸ್ವಲ್ಪ ಸಮಾಧಾನ ಆಗಿದೆ.
ಸರಿ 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 ಸರಿ. ಖಂಡಿತ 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 ಖಂಡಿತ.
ತದನಂತರದಲ್ಲಿ ಅವರನ್ನು ನಾವು ಮೈಸೂರಿಗೂ ಕೂಡ ಕರ್ಕೊಂಡು ಬಂದಿದ್ದೀವಿ. ಮೈಸೂರಿನಲ್ಲಿ ಅವರ ಮೂಲಕ ಒಂದು ಕಾರ್ಯಕ್ರಮಗಳನ್ನು ಮಾಡಿದೆ. ಅಂದರೆ ಇಲ್ಲಿ ನಾವು ಪ್ರಚಾರ ತಗೊಳ್ಳೋಕ್ಕಲ್ಲ, ಇವರಿಗೆ ಒಂದು ಪ್ರಚಾರ ಬರಬೇಕು, ಇವರು ಅನುಭವಿಸಿದ ನೋವು ಎಲ್ಲರಿಗೂ ಅರ್ಥ ಆಗಬೇಕು, ಮತ್ತು ಇವರ ಪರವಾಗಿ ಆರೋಪವನ್ನು ಎದುರಿಸ್ತಿದ್ದಂತಹ ವ್ಯಕ್ತಿ ಮತ್ತು ಅವರ ಕುಟುಂಬದ ಪರವಾಗಿ ಅಲ್ಲಿಯ ಸಮಾಜ ನಿಲ್ಲಬೇಕು ಅಂತ ಹೇಳುವಂಥದ್ದು ನಮ್ಮ ಆಶಯ ಆಗಿತ್ತು. ಅದು ಕೂಡ ನೆರವೇರಿದೆ. ತದನಂತರದಲ್ಲಿ ಭಾಳಷ್ಟು ವಿಚಾರಗಳು ನಡೀತು. ಇವತ್ತು ಸುಧಾಕರ್ ರಾವ್ನ ನಾವು ಕಳ್ಕೊಂಡಿರೋದಂಥದ್ದೇನಿದೆ, ಮತ್ತೆ ಅವರ ಮನೆಯ ಕಡೆ ಯೋಚನೆ ಮಾಡುವಂಗೆ ಮಾಡ್ತಾಯಿದೆ. ಸಂತೋಷ್ ರಾವ್ ಒಳ್ಳೆಯದಾಗಲಿ, ಸಂತೋಷ್ ರಾವ್ರ ಅಣ್ಣನ ಫ್ಯಾಮಿಲಿಗೂ ಕೂಡ ಒಳ್ಳೆಯದಾಗಲಿ ಅಂತ ಅಷ್ಟೇ ನಾನು ಈ ಒಂದು ಗಳಿಗೆಯಲ್ಲಿ ಹೇಳಲಿಕ್ಕೆ ಇಷ್ಟಪಡೋದು. ಆದರೆ ಅವರ ಒಂದು ಪ್ರಕರಣದಲ್ಲಿ ಮಾನ್ಯ ನ್ಯಾಯಾಲಯ ಮತ್ತೊಂದು ವಾಕ್ಯವನ್ನು ಸೇರಿಸಿದ್ದರೆ ಎಷ್ಟು ಚೆನ್ನಾಗಿರ್ತಿತ್ತು. ಇದು ಕೂಡ ಮುಂದುವರಿಯಲಿ, ಈ ತನಿಖೆ ಮುಂದುವರಿಯಬೇಕಾದಂತಹ ತನಿಖೆ, ಇದು ಮರು ತನಿಖೆ ಆಗಬೇಕು ಅಥವಾ ಇದು ಹೆಚ್ಚುವರಿ ತನಿಖೆ ಆಗಬೇಕು, ಇಂಥದ್ದೇನಾದರೂ ಒಬ್ಬರು ನ್ಯಾಯಾಲಯದ ತೀರ್ಪು ಆಗಿದ್ದಿದ್ದರೆ ಖಂಡಿತವಾಗಲೂ ಸೌಜನ್ಯಳಿಗೆ ಇಷ್ಟೊತ್ತಿಗೆ ನ್ಯಾಯ ಸಿಗ್ತಿತ್ತು ಅಂತ ಹೇಳ್ಬೋದು. ಒಂದು ಸೆನ್ಸ್ ಆಫ್ ಜಸ್ಟಿಸ್ ಸಿಗ್ತಿತ್ತು ಅಂತ ನಮಗನ್ಸುತ್ತೆ. ಮುಂದಿನ ದಿನಗಳಲ್ಲೂ ಖಂಡಿತ ಯಾವ ಅಪರಾಧವೂ ಕೂಡ ನ್ಯಾಯವಿಲ್ಲದೆ ಹೋಗೋದಿಲ್ಲ. ಯಾರೂ ಕೂಡ ಅಪರಾಧಿಗಳು ಶಿಕ್ಷೆ ಇಲ್ಲದೆ ಸಾಯಲ್ಲ. ಇದನ್ನು ನಾನು ಬಹಳ ಗಟ್ಟಿಯಾಗಿ ನಂಬ್ತೀನಿ. ಅದು ನ್ಯಾಚುರಲ್ ಜಸ್ಟಿಸ್ ಆದರೂ ಆಗ್ಬೋದು ಅಥವಾ ಶಾಸನಬದ್ಧ ನ್ಯಾಯವೇ ಆಗಿರ್ಬೋದು, ಇದು ಖಂಡಿತ ಸಿಗುತ್ತೆ. ಅವರ ಹೆತ್ತವ್ರಿಗೂ ಕೂಡ, ಸೌಜನ್ಯಳ ಹೆತ್ತವ್ರಿಗೂ ಒಂದು ಸಮಾಧಾನ ಸಿಗುತ್ತೆ ಅಂತ ಹೇಳೋದಷ್ಟು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.